Shantipura survey number 30/1, Anekal taluk, Chikkanagamangala. ಇಲ್ಲಿ ಅಜ್ಮೇರಾ ಐರಿಸ್ ಡೆವಲಪ್ಮೆಂಟ್ ಅವರು ಜೈಂಟ್ ವೋಚರ್ ಶ್ರೀರಾಜೊಂದಿಗೆ ಜೈಂಟ್ ವೋಚರ್ ಮಾಡಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕನ್ಸ್ಟ್ರಕ್ಷನ್ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಆದರೂ ನಮ್ದು ಯಾವುದೇ ರೀತಿ ಆದರೆ ಇವರು ಬಡವ್ರ ಜಾಗ 10 ಗುಂಟೆ ಜಾಗವನ್ನು ಅತಿಕ್ರಮವಾಗಿ ಅಕ್ರಮವಾಗಿ ಅದನ್ನು ವಶಪಡಿಸ್ಕೊಂಡು ಅದನ್ನು ಬಿಲ್ಡಪ್ ಮಾಡಲು ಓಡ್ತಾ ಇದ್ದಾರೆ. ಇವರು ಎಷ್ಟೋ ಸತಿ ಪಾಪ ಅವ್ರು ಬಡವರು ಅವ್ರ ಹತ್ರ ಹೋಗುವಾಗಲ್ಲ ಮಾತಾಡುವಾಗಲ್ಲ ಶ್ರೀರಾಜನವರು ಒಂದು ನಾಯಿಗೆ ಅಂತ ಕಡೆಯಾಗಿ ಇವ್ರನ್ನ ಇದು ಮಾಡಿ ದೌರ್ಜನ್ಯ ಮಾಡಿ ಕಳಿಸ್ತಾ ಇದ್ದಂಥವ್ರು. ಆಮೇಲೆ ಅವ್ರು ನಮ್ಮ ಹತ್ರ ಬಂದಮೇಲೆ ನಾವು ಹೋಗ್ಬೇಕಾದ್ರೆ ನಮಗೂ ಒಂದು ರೈಟ್ಸ್ ಬೇಕಲ್ಲ ಅಂತ ಹೇಳಿ ಅವ್ರ ಹತ್ರದಿಂದ ನಾವು GPM ಮಾಡಿಕೊಂಡು ಕಾನೂನು ಪ್ರಕಾರ ಕೋರ್ಟಿಂದ ಸ್ಟೇ ತಗೊಂಡು ಬಂದಿದ್ದೀವಿ. ಕೋರ್ಟಿಂದ ಸ್ಟೇ ತಗೊಂಡು ಬಂದ್ರೂ ಅವ್ರು ಕಾನೂನಿಗೆ ಗೌರವ ಕೊಡ್ತಾ ಇಲ್ಲ. ನಾವು ಇವತ್ತು ಏನು ಒತ್ತಡ ಮಾಡ್ತಾ ಇದ್ದೀವಿ ಅಂದರೆ, ಕೋರ್ಟಲ್ಲಿ ಸ್ಟೇ ಇದೆ, ಸ್ಟೇ ಇರೋದ್ರಿಂದ BDAದವರು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವರು ಅವ್ರಿಗೆ ನಕ್ಷೆ ಮಂಜೂರು ಮಾಡಿರೋದು ತಪ್ಪು. ಈ ಕೂಡಲೇ ಸ್ಟೇ ಇರೋದ್ರಿಂದ ಅವ್ರಿಗೆ ಏನು ಅಜ್ಮೇರಾ ಐರಿಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ನೀವು ನಕ್ಷೆ ಏನು ಅನುಮೋದನೆ ಕೊಟ್ಟಿದ್ದೀರಾ, ಇದನ್ನು ಕೂಡಲೇ ನೀವು ರದ್ದು ಮಾಡಬೇಕಂತ ಹೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಸರ್, ಇವತ್ತು ಹೋರಾಟ ಮಾಡ್ತಾ ಇದ್ದೀರಾ, ಆ ಥರ ಏನಾದರೂ ಮಂಜೂರು ಮಾಡಿಲ್ಲ ಅಂದರೂ ಏನು ಯಾವ ಮಟ್ಟದಲ್ಲಿ ಮತ್ತೆ ಹೋರಾಟ ಮಾಡ್ತೀರಾ?
ಸರ್, ಇವತ್ತು ದಲಿತ್ ಟೈಗರ್ ಸಂಘಟನೆ ಮಾತ್ರ ಇವತ್ತು ಬಂದಿದೆ. ಇವತ್ತು ನಾವು ದಲಿತ್ ಟೈಗರ್ ಸಂಘಟನೆಯಿಂದ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕಾಗಲಿ ಹಾಗೂ ಅಜ್ಮೇರಾ ಐರಿಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಗಲಿ ಅವ್ರಿಗೆ ಜೈಂಟ್ ವೋಚರ್ ಕೊಟ್ಟಿರುವಂಥ ಸಿರಾಜ್ಗಾಗಲಿ ನಾವು ಇವತ್ತು ಏನಂತ ಎಚ್ಚರಿಕೆ ಕೊಡ್ತಾ ಇದ್ದೀನಂದರೆ, ಇವತ್ತು ಬೇರೆ ನೂರಾರು ಜನ ಸೇರಿದ್ದೀವಿ. ಬಡವರಿಗೆ ನ್ಯಾಯ ಸಿಕ್ಕೋದಕ್ಕೋಸ್ಕರ ದಲಿತ್ ಟೈಗರ್ ಎಷ್ಟು ಮಟ್ಟಕ್ಕೆ ಬೇಕಾದರೂ ಹೋಗುತ್ತೆ ನ್ಯಾಯಯುತವಾದ ಹೋರಾಟದ ಮುಖಾಂತರ. ನೀವು ಕೂಡಲೇ ನೀವು ರದ್ದು ಮಾಡಬೇಕು. ಮಾಡಿಲ್ಲ ಅಂದರೆ ಮುಂದಿನ ದಿನದಲ್ಲಿ BDA commissioner ಎಲ್ಲೆಲ್ಲಿ ಓಡಾಡ್ತಾರೋ ಅಲ್ಲೆಲ್ಲ ಹೋಗಿ ನಾವು ಮುತ್ತಿಗೆ ಹಾಕುವಂಥ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಹಾಗೂ ಅಜ್ಮೇರ್ ಐರಿಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅವ್ರಿಗೆ ನಾನು ಹೇಳೋದು ಏನಂದರೆ, ಈ ಬಡವ್ರ ಜಾಗವನ್ನು ವಶಪಡಿಸ್ಕೊಂಡು ಇವರ ಒಂದು ಹೊಟ್ಟೆ ಉರಿ ಮೇಲೆ, ಇವರ ಒಂದು ಪಾಪದ ಮೇಲೆ ನೀವು ಬಿಲ್ಡಿಂಗ್ ಕಟ್ಟೋದು ಎಷ್ಟು ಮಟ್ಟಕ್ಕೆ ಸರಿ ಇದೆ? ಅದರಲ್ಲಿ ಬಂದು ವಾಸ ಮಾಡುವವರು ನೆಮ್ಮದಿಯಿಂದ ವಾಸ ಮಾಡೋಕ್ಕಾಗುತ್ತಾ? ಅವ್ರ ಶಾಪ ನಿಮ್ಮ ಅವ್ರಿಗೆ ತಟ್ಟಲ್ವಾ, ನಿಮಗೆ ತಟ್ಟಲ್ವಾ? ಅದರಿಂದ ನಾವು ನಿಮಗೂ ಹೇಳ್ತಾ ಇದ್ದೀವಿ, ನಿಮ್ಮ ಒಂದು ಕಂಪನಿ ಮುಂದ್ಗಡೆನೂ ನಾವು ಹೋರಾಟಕ್ಕೆ ಮಾಡೋಕ್ಕೆ ನಾವು ರೆಡಿ ಮಾಡ್ತಾ ಇದ್ದೀವಿ. ಹಾಗೂ ಏನು ನಿಮಗೆ ಜೈಂಟ್ ವೋಚರ್ ಡೆವಲಪ್ಮೆಂಟ್ ಕೊಟ್ಟಿದ್ದಾರೆ ಶ್ರೀರಾಜ್ ಅವರು, ಅವ್ರ ಮನೆ ಮುಂದೆನೂ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ಆ ಜಾಗವನ್ನು ನಾವು ಬಡವ್ರಿಗೆ ಬಿಡಿಸ್ಕೊಡೋಕ್ಕೆ ನಾವು ಯಾವಾಗಲೂ ನಾವು ತಯಾರಿಗೆ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ ಸರ್.
ಸರ್, ಅಲ್ಲಿ ಪೊಲೀಸವ್ರು ಯಾವ ಥರ ಸರ್?
ಸರ್, ಪೊಲೀಸ್ನವ್ರು ಅಂದರೆ ಈ ಪೊಲೀಸ್ನವ್ರಿಗೂ ಇದಕ್ಕೂ ಸಂಬಂಧ ಬರಲ್ಲ.
ಕೋರ್ಟ್ಗೆ ಇಲ್ಲ, ಕೋರ್ಟ್ಗೆ ನೀವು ಇದು ಮಾಡಿದ್ದೀರ ಅಂದರೆ?
ಇಲ್ಲ, ಕೋರ್ಟಿಗೆ ನಾವು ಮಾಡಿದ್ದೇವೆ. ಅದು ಸಿವಿಲ್ ಮ್ಯಾಟ್ರ್. ನಾವು ಕೋರ್ಟಿಂದ ತಗೊಂಡೋಗಿ ಪ್ರತಿ ಸಲ ಕಡಿಮೆ ಅಂದರೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ 5 ಸತಿ ನಾವು ದೂರು ಕೊಟ್ಟಿದ್ದೇವೆ. ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ಅಧಿಕಾರಿಗಳಿಗೂ, ಹಿಂಗೆ ಎಲ್ಲ ಅಧಿಕಾರಿಗಳಿಗೂ ನಾವು ದೂರು ಕೊಟ್ಟಿದ್ದೀವಿ. ಆಲ್ರೆಡಿ ಬಂದು ರಿಜಿಸ್ಟ್ರೇಷನ್ ಅದು ಅವ್ರು ಬಂದು ಸ್ಟಾಪ್ ಮಾಡಿಸಿದ್ದಾರೆ. ಅಜ್ಮೀರ್ ಐರಿಸ್ ಕಡೆಯಿಂದ ಯಾವುದೇ.